ಮೈಸೂರಿನ ಜೆಎಸ್‌ಎಸ್ ಸಂಸ್ಥೆಯ ಅರ್ಬನ್ ಹಾತ್ ವತಿಯಿಂದ ಆಯೋಜಿಸಿದ್ದ ಗುಜರಾತ್ ಕರಕುಶಲ ಉತ್ಸವಕ್ಕೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಎಂ ಗಾಯತ್ರಿ ನಿನ್ನೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಗುಜರಾತ್ನ ಇಂಡೆಕ್ಸಿ ವ್ಯವಸ್ಥಾಪಕ ಆರ್ಎಸ್ ಶಾ, ಡಾ ಸ್ನೇಹಲ್ ಮಕ್ವಾನ, ಸಂಯೋಜನಾಧಿಕಾರಿ ರಾಕೇಶ್ ರೈ, ಅಪರ ನಿರ್ದೇಶಕ ಅರ್ಜುನ್ ಒಡೆಯರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಗುಜರಾತ್ನ ಕರಕುಶಲತೆಯ ತರಹೇವಾರಿ ಬಣ್ಣ ಬಣ್ಣದ ಬಟ್ಟೆಗಳು ಹಾಗೂ ಗೃಹೋಪಯೋಗಿ ಅಲಂಕಾರಿಕ ವಸ್ತುಗಳ ಮಳಿಗೆಗಳನ್ನು ತೆರೆಯಲಾಗಿತ್ತು.
ಪ್ರತಿ ಸಲವೂ ಕೂಡ
ಬಳಿಕ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಎಂ ಗಾಯತ್ರಿ, ಗುಜರಾತ್ನ ಕರಕುಶಲ ಉತ್ಸವವನ್ನು ಹತ್ತು ದಿನ ಆಯೋಜಿಸಲಾಗಿದ್ದು, ಜನಸಾಮಾನ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಎಲ್ಲರೂ ಕೂಡ ಅದರ ಪ್ರಯೋಜನವನ್ನು ಪಡ್ಕೊಳ್ಬೇಕು. ಇಲ್ಲಿ ಸಿಗುವಂತಹ ವಿವಿಧ ರೀತಿಯ ಕಲಾತ್ಮಕ ಬಟ್ಟೆಗಳು ಮತ್ತು ಕಲಾತ್ಮಕ ಮೆಟೀರಿಯಲ್ಗಳು ಇವುಗಳನ್ನು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಪರ್ಚೇಸ್ ಮಾಡಬೇಕಂತ ಹೇಳಿ ಈ ಮೂಲಕ ನಾನು ವಿನಂತಿ ಮಾಡ್ತೇನೆ.
ಇಲ್ಲಿ ಈಗಾಗಲೇ ಎಪ್ಪತ್ತು ಮಳಿಗೆಗಳು ಗುಜರಾತ್ನಿಂದಲೇ ಬಂದಿದ್ದಾರೆ.
ಜೆಎಸ್‌ಎಸ್ ಮಹಾವಿದ್ಯಾಪೀಠದ ಕಾರ್ಯನಿರ್ವಾಹಕ ಕಾರ್ಯದರ್ಶಿ ಡಾ ಸಿಜಿ ಬೆಟಸೂರಮಠ, ಮೂರು ದಿನಗಳ ಕಾಲ ಸಂಜೆ ವೇಳೆ ಗುಜರಾತ್ನ ಸುಮಾರು ನಲವತ್ತು ತಂಡಗಳಿಂದ ಗರ್ಭಾ ನೃತ್ಯ ಕಾರ್ಯಕ್ರಮ ನಡೆಯಲಿದೆ.
ಎಲ್ಲ ರೀತಿಯ ಕರಕುಶಲ ಒಂದು ಪ್ರದರ್ಶನ ನಡೀತದೆ
ನಾಗರಿಕರು ಭಾಗವಹಿಸಿ ಮೇಳದ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಸಲಹೆ ನೀಡಿದರು.
ಕೊಟ್ಟಿದ್ದೀವಿ. ಇವತ್ತಿನಿಂದ ಮೂರು ದಿನಗಳ ಕಾಲ ಇಲ್ಲಿ ಗುಜರಾತ್ನಿಂದ ಬಂದಿದ್ದಾರೆ. ಒಂದು ನಲವತ್ತು ಕಲಾವಿದರ ತಂಡ ಬಂದಿದ್ದಾರೆ. ಅವರು ಗರ್ಭಾ ನೃತ್ಯವನ್ನು ಕೂಡ ಸಾಯಂಕಾಲ ಮೂರು ದಿನಗಳ ಕಾಲ ಇಲ್ಲಿ ನಡೆಸಿಕೊಡ್ತಾರೆ. ಈ ಒಂದು ಉತ್ಸವದ ಪ್ರಯೋಜನವನ್ನು ಸಾರ್ವಜನಿಕರು ಮಾಡಿಕೊಳ್ಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ.